ಎಂಕಲ ದೇವರು ಬೊಡ್ಚಿನಾಲು ಓಲ್ಲ ಪೋಂಡಲ ಪೋಪುಂಡು. ಎಂಕಲ ಅಲ್ಲಿ ಜಾಗ ಹೋಯ್ತು ಐಟ್ ಎಂಚ ಕಲ್ಲು ಬೋದಿಲ್ಲ. ಎಂಕಲ ದೇವದ ಮುಲ್ಪ ನೀರುಂಡು, ತಿನ್ನ ಪಾರಾಯಿನ ಅಲ್ಲಿ ತೂತ ಅದು ಇಂಚ ಉಂಡು. ರಡ್ಡ್ ಸೆನ್ಸುಡು ಎಂಕಲ ದಾಯ್ತ ಅನ್ಪುನ ಒಂಜಿ ಕೃಷಿ ಮಲ್ಪರೆ ಸಾಧ್ಯ ಇಜ್ಜಿ ಅಲ್ಪ. ಎಂಕಲ ಬೆಂದಿನ ಪೋಯಿನ ಜೀವ ಎಂಕಲ ದಾಯ್ತ ಅನ್ಪುಡು. ಅಲ್ಲಿ ದುಂಬೆ ಬುಡ್ತುಂಡು, ಐಟ್ ಕೊರ ಬೋಡ್ಚಿ ನಿಕುಲು ಆ ಜಾಗ ತೂವೊನ್ಲೆ, ಪರೀಕ್ಷೆ ಮಲ್ತೊನ್ಲೆ. ಅವು ನೆರ್ದು ಡೇಂಜರ್ ಉಂಡು. ಉಂದೆಟಲ್ಲ ದೇವದ ಅಂಚೆ ಬಲಿಪೊಲಿ, ಅಲ್ಲಿ ಬಲಿಪರ ಸಾಧ್ಯ ಇಜ್ಜಿ, ಅಂಚೆ ಉಂಡವು ಪಾರ ಸಾಧ್ಯ ಇಜ್ಜಿ. ಅಲ್ಲಿ ಎಂಚ ಮಲ್ಪೊಡು ಮೇಡಮ್? ತೂಲೈನ್ ಎಂಕಲ ತೂ ನಿಕುಲು ತೂದು ಬಾತಲ್ಲ ಎಂಕಲ ಅಂದು.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರವಾಹ ಬಂತು. ಆ ನಂತರದಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ಒಂದು ವಿಪತ್ತು ನಿರ್ವಹಣಾ ಕಾಯ್ದೆನ ಮಾಡ್ತದೆ. ಮಾಡಿಬಿಟ್ಟು ಎಲ್ಲೆಲ್ಲಿ ಒಂದು ಗುಡ್ಡಗಾಡು ಪ್ರದೇಶ ಇದೆಯೋ ಅಥವಾ ಒಂದು ಡೇಂಜರ್ಸ್ ಆದ ಸ್ಪಾಟ್ ಇದೆಯೋ ಅಂಥ ಮನೆ ಗುರುತಿಸಿಕೊಂಡು ಅವರಿಗೆ ಒಂದು ಪುನರ್ವಸತಿ ಕೇಂದ್ರ ಕೂಡ ಮಾಡುತ್ತೆ. ಇದೀಗ ಈ ವರ್ಷ ಕೂಡ ಈ ಮಳೆ ಸಂದರ್ಭದಲ್ಲಿ ಹಲವಾರು ಕಡೆ ಎಲ್ಲ ಒಂದು ಪಂಚಾಯತ್ನ ಪಿ ಡಿ ಒಗಳು ಸೇರಿಕೊಂಡು ಆಯಾಯ ಮನೆಗಳಿಗೆ ಹೋಗಿ, ಅಂದರೆ ಡೇಂಜರಸ್ ಸ್ಪಾಟಲ್ಲಿರುವಂಥ ಮನೆಗಳಿಗೆ ಹೋಗಿ ನೋಟಿಸನ್ನು ಕೊಟ್ಟು, ನೀವು ಆದಷ್ಟು ಬೇಗ ಇಂತಹ ಸಂದರ್ಭದಲ್ಲಿ ನೀವು ಮನೆಯನ್ನು ಬಿಟ್ಟು ಬೇರೆ ಕಡೆ ವಲಸೆ ಹೋಗಿ ಅಥವಾ ನಿಮಗೆ ಕೊಟ್ಟಿರುವಂಥ ಪುನರ್ವಸತಿ ಕೇಂದ್ರಕ್ಕೆ ಹೋಗಿ ಅಂತ ಒಂದು ಸೂಚನೆ ಕೊಡ್ತಾ ಇದ್ದಾರೆ. ಇದೀಗ ನಾವು ಮಿತ್ತಬಾಗಿಲು ಗ್ರಾಮದಲ್ಲಿದ್ದೀವಿ. ಇಲ್ಲಿ ಕೂಡ ಹಾಗೇನೆ ಪಿ ಡಿ ಒ ಬಂದು ಎಲ್ಲ ಮನೆಗಳಿಗೆ ಹೋಗಿ ನೋಟಿಸನ್ನು ಕೊಡ್ತಾ ಇದ್ದಾರೆ. ಇದೀಗ ನಾವು ಮಿತ್ತಬಾಗಿಲಿರುವಂತಹ ಗಣೇಶ್ ನಗರದಲ್ಲಿದ್ದೀವಿ. ಇಲ್ಲಿ ಒಬ್ಬರು, ಸರ್ ನಿಮ್ಮ ಹೆಸರು?
ಲೋಕೇಗೌಡ.
ಲೋಕಯ್ಯ ಗೌಡ. ಸೊ ಈಗ ನಿಮಗೆ ಬಂದು ನೋಟಿಸನ್ನು ಕೊಟ್ಟರು ಪಿ ಡಿ ಒ ಬಂದು, ಅಂದರೆ ನೀವು ನಿಮ್ಮ ಪುನರ್ವಸತಿ ಕೇಂದ್ರಕ್ಕೆ ಹೋಗಿ ಅಲ್ಲಿ ಒಂದು ನೆಲೆಯಾಗಿ ಅಂತ. ಇದರ ಬಗ್ಗೆ ನೀವು ಏನು ಹೇಳ್ತೀರಾ? ಏನಾದರೂ ದೂರ ಇದೆಯಾ ಇದರ ಬಗ್ಗೆ?
ಲೋಕೇಗೌಡ ಗಣೇಶ ನಗರ ಮಾಡುದು.
ಹಾಂ.
ಎಂಕಲ ಎಂಕಲ ಒಂಜಿ ಐನ್ ಒಂಜಿ ರಡ್ಡ್ ಸೆನ್ಸ್ ಆತ್ ಕೊರ್ತೆರ್.
ಹ್ಞೂ
ಎಂಕಲೆ ಪಂಡ ಎಂಕಲ ದಾಲ ಮಲ್ಪರೆ ಸಾಧ್ಯ ಇಜ್ಜಿ.
ಹ್ಞೂ
ರಡ್ಡ್ ಸೆನ್ಸುಡು ಎಂಕಲ ದಾಯ್ತ ಮಲ್ಪುನ ಒಂಜಿ ಕೃಷಿ ಮಲ್ಪರೆ ಸಾಧ್ಯ ಇಜ್ಜಿ ಅಲ್ಪ.
ಹ್ಞೂ
ಎಂಕಲ ಮುಲ್ಪ ಇತ್ತೆ ಅಂಚಿನ ಅಪಾಯ ಐತ ಬತ್ತುನಂದು ಆನಿ ಒಂಜಿ ಸಲ ಬತ್ತುಂಡು.
ಹ್ಞೂ
ಅವು ಐದು ದಾಲ ದೇವತೆ ದಾಲ ಆತುಜಿ.
ಹ್ಞೂ
ಆತನೆ ಮುಲ್ಪ ಒಂಜಿ ತಿನರದಕ್ಕ ಎಂಕಲ ಪನೀತ್ ವಸ್ತು ಉಂಡು.
ಹ್ಞೂ
ಅವತ್ತೆ ಎನ್ನ ಎಡ್ಡೆ ಎಲ್ಯ ಜೋಕುಲು ಒಂಜಿ ಪೊಂಜೊ ಬೇಲೆ ಪೋಪೋಲು.
ಹ್ಞೂ ಹ್ಞೂ
ಎಂಕಲ ಬೆಂದಿನ ಪೋಯಿನ ಜೀವ ಎಂಕಲ ದಾಯ್ತ ಮನ್ಪೊಡು?
ಹ್ಞೂ ಹ್ಞೂ
ಅಲ್ಲಿ ಪೋದು ಎಂಕಲ ದಾಯ್ತ ಮನ್ಪೊಡು ಪನ್ಲೆ ಎಂಕಲ ಸಾಧ್ಯ ಇಜ್ಜಿ.
ಹ್ಞೂ
ಎಂಕ ಬೇತೆ ಜಾಗ ದೆಪ್ಪೊಲಿ ಅಂಡ ಎನ್ನ ಸಾಧ್ಯ ಇಜ್ಜಿ.
ಹ್ಞೂ ಮೂಲು ಏತ್ ವರ್ಷ ಮುಲ್ಪ ಇತ್ತದು?
ಬೆಂದಿಂದ ದಾಯ್ತ ದೆಪ್ಪುನ? ಮುಲ್ಪ ಸಾಧಾರಣ ಒಂಜಿ ಪತ್ತು ಮುಪ್ಪ ನಲ್ಪ ವರ್ಷ ಮುಟ್ಟ ಆಂಡ್. ದೇವದೈಟ್ ದಾಲ ಆತುಜಿ.
ಹಾಂ ಹಾಂ
ಆನಿ ಒಂಜಿ ಆನಿ ಬತ್ತಿನ ಮಾತೆ ಅತ್ತಂದೆ ಬೊಕ್ಕ ದಾಲ ಆತುಜಿ ದೇವದೈಟ್.
ಓಕೆ. ಹಾಂ ಹಾಂ
ಅಂಚ ಬೊಕ್ಕ ಎಂಕಲ ಸಾಧ್ಯ ಇಜ್ಜಿ. ಎಂಕ ಅಲ್ಪ ಪೋದು ಪನ್ಪೆರ್ ಕುಲ್ಲೆ ಕುಲ್ಲೆ ಅಂಡ್ದು ಅಲ್ಪ ಕುಲ್ಲು ದಾಯ್ತ ಮನ್ಪೊಡು ಪನ್ನಿ.
ಹಾಂ ಹಾಂ.
ಹ್ಞೂ
ಬೊಕ್ಕೊಂಜಿ ಕೆಲವೊಂಜಿ ಪಾತೆರ ಉಂಡು, ಮುಲ್ಪರ್ದು ಆ ಜಾಗ ಡೇಂಜರ್ ಉಂಡು ಒಂದು.
ಅವು ಬಾರಿ ಡೇಂಜರ್ ಉಂಡು. ಎಂಕಲ ಕೊರ ದುಂಬೆ ಪಂತ ಪಂಚಾಯತ್ ಪಂತ ಅಲ್ಲಿ ದುಂಬೆ ಬುಡ್ತುಂಡು, ಐಟ್ ಕೊರ ಬೋಡ್ಚಿ ನಿಕುಲು ಆ ಜಾಗ ತೂವೊನ್ಲೆ, ಪರೀಕ್ಷೆ ಮಲ್ತೊನ್ಲೆ. ಅವು ನೆರ್ದು ಡೇಂಜರ್ ಉಂಡು.
ಹ್ಞೂ ಹ್ಞೂ
ಉಂದೆಟಲ್ಲ ದೇವದೈಟ್ ಅಂಚೆ ಬಲಿಪೊಲಿ, ಅಲ್ಲಿ ಬಲಿಪರ ಸಾಧ್ಯ ಇಜ್ಜಿ, ಅಂಚೆ ಉಂಡವು. ಅವು ಪಂಡ ಪಂಡ ಒರ್ಬ ಪಂಡ ಪಿ ಡಿ ಪೂರ ಡಿ ಸಿ ಪೂರ ತೂತೆರ್ ಐನ್.
ಹ್ಞೂ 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 ಹ್ಞೂ
ಬೊಕ್ಕ ಇಲ್ಲ್ ಪಾಸ್ ಆದ್ ಗೊತ್ತು ಬತ್ತು ತೂತೆರ್.
ಹ್ಞೂ ಹ್ಞೂ
ಎಂಕಲ ಪಂಡ ಪಂಡ ಇಂಚ ಇಂಚ ಆಂದ್ ಎಂಕಲ ಸರ್ ನೆಟ್ಟ ಆಂದ್ ಎಂಕಲ ಬೊಂಡ ಮುಲ್ಪನೆ ಎಂಕಲ ಕುಲ್ಲುವ ಪಂಡ ಅವು ನಿಕುಲು ಆಪುಜಿ ಅಂಚ ಅಂಚ.
ಹ್ಞೂ
ಬೊಕ್ಕ ನಿಕುಲು ಬೊಕ್ಕ ಕುಡ ಪಂಡೆರ್ ಅಲ್ಪ ಕೊಲ್ಲಿದ ಅಲ್ಪ ಪಂಡುದು ಅಲ್ಪ ನಿಕುಲು ಐನ್ ಸೆನ್ಸ್ ಎಂಕಲ ಕೊರ್ಪ ಪಂಡೆರ್.
ಹ್ಞೂ
ಎಂಕಲ್ನ ಅರ್ಧ ಬೇಲೆ ಆತುಂಡು. ಬೊಕ್ಕ ಮೊಕುಲು ಎಂಕಲ ಕಣ್ಣು ಕಟ್ಟಪುನ ಎಂಕಲ ಮಂಗೆ ಮಲ್ಪುನ ಮೊಕುಲು ದುಂಬೆ ಪಂತೊಲಿ ಅದ ಎಂಕಲ ಐದು ಕುಡಾಲ್ತು ಸಾಗ ಎಂಕಲ ದುಡ್ಡು ಉಂಡ ಅಂಚ ಎಂಕಲ ಸಾಧ್ಯ ಇಜ್ಜಿ.
ಹ್ಞೂ
ಏನು ಎನ್ನ ಜೀವನ ಆಯ್ನೆಟ್ ಏನು ಮೂಲೆ ಇಪ್ಪೆ ಬೊಕ್ಕ ಮಗೆನ ಬುದ್ಧಿ ಅಂತ ಕೇಳ್ದ ಮಗೆ ಮಲ್ಲ ಅದಕ್ಕೆ ಜಾಗ ಇತ್ತಂಡ ದೇವದಟ ಬೊಕ್ಕ ಆ ಜಾಗ ಏನೋ ಸಾಧ್ಯ ಕುಲ್ಲ ಕಟ್ಟದು ಬಿಡ್ತಾ ಅಂದು ಕಟ್ಟದು ಏನೇ ಇತ್ತಿನ ದುಡ್ಡನ್ನು ಕಟ್ಟದು ಬಿಡ್ತೆ.
ಹ್ಮ್ ಹ್ಮ್
ಬೊಕ್ಕ ಮೂಲು ರಡ್ಡ್ ಕಣ್ಣು ಕಟ್ಟ ಮಲ್ತೇವೆ ದಾಯೆ ಪಂಡ ತಿರ್ತ ಜಾಗ್ಲೆ ಅಗ್ಲೆ ದಾಲ ಆಪುಜಿ ಮಿತ್ತ ಅಗ್ಲೆ ಮಾತ್ರ ಒಂದು ಅಪಾಯ ಉಂಡು ಪಂಡದು ಅಗ್ಲೆ ದುಡ್ಡು ಪಾ ಕೊರ್ದು ದುಡ್ಡು ಇಲ್ಲು ಪಾಸ್ ಮಲ್ತೇವೆ.
ಹ್ಮ್
ಪಂಚಾಯತ್ ಸದಸ್ಯರ್ದು ದುಡ್ಡು ಮಲ್ತೇವೆ. ಅಗ್ಲೆ ಪಂಚಾಯತ್ ಸದಸ್ಯರ್ನಗ್ಲೆ ರಡ್ಡ್ ಇಲ್ಲದಾಗ್ಲೆ ಅಂಚ ಮಲ್ತೇವೆ. ಅವು ಸರಿಯಾ ಬೋಂಡ ಬತ್ತು ತೂಲೆ ಆ ಇಲ್ಲದ ಒತ್ತಡೆ ಅಪದ ಇಲ್ಲದ ಒತ್ತಾಗೆ ಇಲ್ಲದ ದುಡ್ಡು ಕೊರ್ದು ಪಾಸ್ ಮಲ್ತೇವೆ.
ಹ್ಮ್ ಹ್ಮ್
ಬೊಂಡ ಎಂಕಲ ಟಕೊಂಡು ಬತ್ತು ತೂಲೆ ನಿಕ್ಲು ಅಂಚ ಬೊಕ್ಕ ಬೇತೆ ಏನಾದ್ರು ಸಾಧ್ಯ
ಓಕೆ ಓಕೆ. ಸದ್ಯ ನಿಕ್ಲು ಆ ಇಲ್ಲಗೊಂದು ಪೋಪುನಂಚ.
ಪಾ ಸಾಧ್ಯ ಇಜ್ಜಿ. ಅಲ್ಲಿ ಇಂಚದ ಮಲ್ಪೊಡು ಮೇಡಮ್ ತೂಲೆ ಎಂಕಲ ತೂ ನಿಕುಲು ತೂದು ಬಾತಲ್ಲ ಎಂಕಲ ಅಂದು ಅವು ಜಾಗ ಎಂಚ ಉಂಡು ತೂಲೆ ಇತ್ತೆ ಒಂಜಿ ಇಲ್ಲು ಬದುಕುಳುದೇವೆ ಅಕ್ಲೆಗ್ ಒಂದು ಎರಡು ಉಂಡು ಅಂತೆ ಒಂತೆ ಬೆನ್ಪುನಂಚನ ಉತ್ಪತ್ತಿ ಉಂಡು ಎಂಕಲ ದಾಲ ಸಾಧ್ಯ ಇಜ್ಜಿ ಅಂಚ.
ಓಕೆ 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 ಹ್ಮ್ ಓಕೆ, thank you.
ಬೊಕ್ಕ ಏನು ಮುಲ್ಪ ಅಂಡ ಏನು ಒಂತೆ ಸಮಯ ಇಲ್ಲು ಕಟ್ಟಬೇಕು ಮುಲ್ಪ ಒಂಜಿ ರಡ್ಡ್ ಇಲ್ಲು ಕಟ್ಟುದೇವೆ ಅಪ್ಪ ಇತ್ತಿನ ಸ್ಲಾಬ್ ಇಲ್ಲು ಕಟ್ಟುದೇವೆ ಅಂಚ ಅಕ್ಲೆ ಎಂತ ಬೋಡಿಗೆ ಜ ಎಲ್ಲ ಒಂಜಿ ರಡ್ಡ್ ವರ್ಷ ಪೋದು ಇಲ್ಲು ಕಟ್ಟಬೇಕು ಎಲ್ಲಿ ಏನು ಕಟ್ಟು ಮುಲ್ಪ ಕಟ್ಟರೆ ಬಲ್ಲಿ ಪಂಡ ಅಕ್ಲೆಗ್ಲ ಮಲ್ಪಡ ಅಂಚನೆ ಇತ್ತೆ ದುಂಬು ಪಾಸ್ ಮಲ್ತೇವೆ ತಾ ಮಲ್ಪ ಬಲ್ಲಿ ಪಂಡ ಅಕ್ಲೆ ಪಾಸ್ ಮಲ್ತೇವೆ ತಾ ಅಕ್ಲೆಲ್ಲ ಅಷ್ಟೇ ಮಲ್ಪಡ ಪಂಡ ಎಂಕಲ ಪಾತೆ ಬೈಕ್ ಎಂಕಲ ಇತ್ತೆ ಮುಲ್ಪ ಕೆಲವು ಲಕ್ಕನ ಅಂಚ ಅಕ್ಲೆ ದಯ ಪಾಸ್ ಮಲ್ತನ ಇತ್ತೆ ಮುಲ್ಪ ಮುಲ್ಪ ಅವೇ ಇಲ್ಲು ಉಂಡು ಅಕ್ಲೆಗ್ ಪಾಸ್ ಆಪುಂಡು ಇಲ್ಲು ಕಟ್ಟವ ಅಂತೇವೆ ಸರಿ ಅವು ಇತ್ತೆ ಇಡೀ ಮಟ್ಟ ಬತ್ತು ಉಂತುಂಡಾ ಉಂತುಜಿ ಅಪ್ಪನ ಎಂಕಲ ಮಂಗೆ ಅನ್ಮತ.
ಅಂದ್ರೆ ಇಲ್ಲಿ ಕಟ್ಟರ ಬಳಿ ಪನ್ಪುನ ಪನ್ಪೆರತೆ ಮುಲ್ಪ. ಹ್ಮ್ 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 ಮಿತ್ತಬಾಗಿಲಿನ ಅನೇಕ ಮನೆಗಳಿಗೆ ಹೋಗಿ ಎಲ್ಲೆಲ್ಲಿ ಡೇಂಜರಸ್ ಸ್ಪಾಟ್ ಇದೆಯೋ ಅಲ್ಲೆಲ್ಲ ಹೋಗ್ಬಿಟ್ಟು ನೋಟಿಸ್ ಕೊಡ್ತಾ ಇದ್ದಾರೆ ನಮ್ಮ ಮಿತ್ತಬಾಗಿಲಿನ ಪಿ ಡಿ ಆಗಿರುವಂಥ ಮೋಹನ್ ಬಂಗೇರವರು. ಸರ್ ನಮಸ್ತೆ, ನಾವು ನಿಮ್ಮ ಜೊತೆನೇ ಬರ್ತಾ ಇದ್ವಿ, ಅನೇಕ ಮನೆಗಳಿಗೆ ಹೋಗ್ತಾ ಇದ್ದೀರಾ.
ನಮಸ್ತೆ. ಹೌದು ಹೌದೌದು.
ಸೊ ಏನಂತ ಆ್ಯಕ್ಚುಲಿ ಆದೇಶ ಬಂದಿತ್ತು ಡಿ ಸಿಯಿಂದ?
ಆ್ಯಕ್ಚುಲಿ ನಮ್ಗೆ ಏನಂತ ಹೇಳಿದರೆ, ಈಗ ಮಳೆಯ ಪ್ರವಾಹ ಮತ್ತು ಸೈಡ್ ಆಗುವಂಥ ಪ್ರದೇಶಗಳ ಜನರಿಗೆ ಮುನ್ನೆರ್ ಮುನ್ನೆಚ್ಚರಿಕೆವಾಗಿ ಅವ್ರಿಗೆ ನೋಟಿಸ್ ಕೊಡಬೇಕು.
ಹ್ಮ್ ಹ್ಮ್
ಯಾವುದೇ ಜೀವಹಾನಿ ಆಗದ ರೀತಿಯಲ್ಲಿ ಜನರು ಆ ಪ್ರವಾಹ ಆಗುವ ಸಂದರ್ಭದಲ್ಲಿ ಹೊರಗೆ ಬರಬೇಕು, ಯಾವುದೇ ಜೀವಹಾನಿ ಆಗಬಾರ್ದು ಅನ್ನೋ ದೃಷ್ಟಿಗಾಗಿ ಅವ್ರಿಗೆ ಮುನ್ನೆಚ್ಚರಿಕೆವಾಗಿ ಅವರು ನಾವು ನೋಟಿಸ್ ಕೊಡಬೇಕು ಅಂತ ಹೇಳಿ ನಮಗೆ ವಿ ಸಿಯಲ್ಲಿ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದರ ಪ್ರಕಾರ ನಾವು ನೋಟಿಸನ್ನು ಕೊಡ್ತಾ ಇದ್ದೇವೆ. ಇಲ್ಲಿ ಇದು ತುಂಬ ಮನೆಗಳ ಗಣೇಶ್ ನಗರ ಅನ್ನುವಂಥದ್ದು ಸೈಡ್ ಆಗುವಂಥ ಏರಿಯಾ. ಆ ಗಣೇಶ್ ನಗರ ಸೈಡ್ ಆಗುವಂಥ ಇರುವಂಥ ಎಲ್ಲ ಮನೆ ಅವರಿಗೆಲ್ಲ ಮನೆ ಸಿಕ್ಕಿದೆ. ಕೆಲವರು ತುಂಬ ಜನ ಹೋಗಿಲ್ಲ, ಹೊಸ ಮನೆ ಕಟ್ಟಿಲ್ಲ, ಅವರು ಅಲ್ಲಿ ಹಳೆಯಲ್ಲಿ ಇದ್ದಾರೆ. ಅವರಿಗೆಲ್ಲ ನಾವು ಮತ್ತೊಂದು ಎರಡು ರೀತಿಯ ನೋಟಿಸನ್ನು ಕೊಟ್ಟಿದ್ದೇವೆ ಅವರಿಗೆ. ಮತ್ತು ಪ್ರವಾಹ ಆಗುವಂಥ ಒಂದು ಹೊಳೆ ಬದಿಯಲ್ಲಿ ತುಂಬ ಮನೆಗಳಿವೆ, ಅವರಿಗೆಲ್ಲ ನೋಟಿಸ್ ಕೊಡ್ತಾ ಇದ್ದೇವೆ. ಅದು ಕಳೆದ ವರ್ಷ ನಾವು ಪ್ರತಿ ವರ್ಷ ನಾವು ನೋಟಿಸ್ ಕೊಡ್ತಾ ಇದ್ದೇವೆ.
ಹ್ಮ್
ಯಾಕಂದರೆ ಉದ್ದೇಶ ಇರುವಂಥದ್ರಲ್ಲಿ ಯಾವಾಗ ಮಳೆ ಬರ್ತದೆ ಅಂತ ಗೊತ್ತಿಲ್ಲ, ರಾತ್ರಿ ಆಗುವಂಥ ಸಂದರ್ಭದಲ್ಲಿ ಎಲ್ಲ ಫ್ಲಡ್ ಆಗುವಂಥ ರಾತ್ರಿ ಸಮಯದಲ್ಲಿ ಮಲಗಿರ್ತಾರೆ ಎಲ್ಲರೂ ಕೂಡ.
ಹ್ಮ್
ಆ ಸಂದರ್ಭದಲ್ಲಿ ಕರೆಂಟ್ ಸಹ ಹೋಗಿರ್ತದೆ. ಆಗ ಏನಾಗ್ತದೆ ಅಂತ ಹೇಳಿದರೆ ಅದು ಎಲ್ಲಿ ಎಲ್ಲಿಂದ ಬರ್ತದೆ ಜರೀತದೆ ಅನ್ನೋದು ಗೊತ್ತಾಗೋದಿಲ್ಲ.
ಹ್ಮ್
ಅದು ಮನೆ ಬಿಟ್ಟು ಓಡಬೇಕಾದ್ರೆ ಎಲ್ಲಿ ಓಡಬೇಕು ಗೊತ್ತಾಗಲ್ಲ, ಕರೆಂಟ್ ಇರೋದು ಎಂತ ಕತ್ತಲಾಗಿರ್ತದೆ.
ಹ್ಮ್
ಅದಕ್ಕಾಗಿ ಮುನ್ನೆಚ್ಚರಿಕೆವಾಗಿ ಅವರು ಆ ಜೋರು ಮಳೆ ಬರುವ ಸಂದರ್ಭದಲ್ಲಿ, ರೆಡ್ ಅಲರ್ಟ್ ಇರುವ ಸಂದರ್ಭದಲ್ಲಿ ಮ ಅವ್ರ ಮನೆಯಿಂದ ಹೊರಗೆ ಬರಬೇಕು, ಅವರ ಸಂಬಂಧಿಕರ ಮನೆಗೆ ಹೋಗಬೇಕು.
ಹ್ಮ್
ಅಥವಾ ಅವರಿಗೆ ಸಂಬಂಧಿಕರ ಮನೆಗೆ ಹೋಗಲಿಕ್ಕೆ ಆಗೋದಿಲ್ಲ ಅಂತಾದರೆ ನಮ್ಮ ಪಂಚಾಯತಲ್ಲೇ ಗ ಮಿತ್ತಬಾಗಿಲು ಪಂಚಾಯತಲ್ಲಿ ಕಾಳಜಿ ಕೇಂದ್ರವನ್ನು ಸಹ ತೆರೆದಿದ್ದೇವೆ.
ಹ್ಮ್.
ಅಲ್ಲಿ ಬರಬೇಕು ಅನ್ನುವಂಥ ಬಗ್ಗೆ ನಾವು ಮುನ್ನೆಚ್ಚರಿಕೆ ನೋಟಿಸನ್ನು ಕೊಡ್ತಾ ಇದ್ದೇವೆ.
ಓಕೆ.
ನಾವೊಂದು ತೊಂಬತ್ತೆರಡು ಜನರನ್ನು ನಾವಿಲ್ಲಿ ಆಯ್ಕೆ ಮಾಡಿದ್ದೇವೆ.
ಹ್ಮ್.
ಯಾಕಂದರೆ ನಾವು ಅಲ್ಲಿ ಫ್ಲಡ್ಡಲ್ಲಿ ಇರುವಂಥವರು, ಅವರಿಗೆಲ್ಲ ನಾವು ಮುನ್ನೆಚ್ಚರಿಕೆ ನಮ್ಮ ಜವಾಬ್ದಾರಿ ಇದೆ. ನಾವು ಕೂಡ ಒಂದು ಸರ್ಕಾರದ ಕೆಲಸ ಮಾಡುವಾಗ ಯಾವುದೇ ಜೀವಹಾನಿ ನನ್ನ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಂದೇ ಜೀವಹಾನಿ ಆಗಬಾರ್ದು ಅನ್ನೋಂಥ ಉದ್ದೇಶದಿಂದ ನಾವು ಅದನ್ನು ನೋಟಿಸ್ ಕೊಡ್ತಾ ಇದ್ದೇವೆ.
ಓಕೆ, ಯಾವತ್ತಿಂದ ಇದು ನೀವು ಕಾರ್ಯಪ್ರವೃತ್ತವಾಗಿ?
ನಾವು ನಿನ್ನೆಯಿಂದ ಕೊಡ್ತಾ ಇದ್ದೇವೆ.
ಓಕೆ.
ತುಂಬ ದೂರ ದೂರ ಇರುವಂಥ ಮನೆಗಳು ನಿಮಗೆ ಗೊತ್ತಿದೆ.
ಹೌದು.
ಮನೆಗಳಿಗೆ ಒಂದು ಮನೆಗೆ ಹೋಗಬೇಕಾದ್ರೆ ತುಂಬ ದೂರ ಇದೆ. ಮಳೆ ಸಣ್ಣ ಸಣ್ಣ ಮಳೆ ಬರ್ತಾ ಇದೆ. ಹಾಗಾಗಿ ಒಂದೇ ದಿವಸದಲ್ಲಿ ಕೊಟ್ಟಾಗುವಂಥ ಕ ಕೆಲಸವೂ ಅಲ್ಲ. ಹಾಗಾಗಿ ನಾವು ಇವತ್ತು ಸಹ ಕೊಡ್ತಾ ಇದ್ದೇವೆ.
ಹ್ಮ್ ಹ್ಮ್.
ಇವತ್ತು ಸಹ ಸಾಧಾರಣ ಇವತ್ತು ಸಹ ಮುಗಿಬೋದು. ನಮ್ಮ ಮತ್ತೊಂದು ತಂಡದವರು ಸಹ ಹೋಗ್ತಾ ಇದ್ದಾರೆ.
ಈಗ ಒಟ್ಟು ತೊಂಬತ್ತೆರಡು ಮನೆಯಾ?
ತೊಂಬತ್ತೆರಡು ಮನೆಯವರು ನಾವು ಇದರಲ್ಲಿ ಸೆಲೆಕ್ಟ್ ಮಾಡಿದ್ದೇವೆ.
ಕಳೆದ ಬಾರಿಯ ಮಳೆಯಲ್ಲಿ ಕೂಡ ಏನಾದರೂ ಮನೆಗೆ ತುಂಬ ಸಮಸ್ಯೆ ಆಗಿತ್ತು, ಎಷ್ಟು ಮನೆಗಳಿಗೆ?
ಹೌದು, ಹೌದು. ಕಳೆದ ಬಾರಿ ಮನೆ ಏನು ತೊಂದರೆ ಆಗಲಿಲ್ಲ.
ಹ್ಮ್.
ಆಗಸ್ಟಲ್ಲಿ, ಆಗಸ್ಟ್ ತಿಂಗಳಲ್ಲಿ ಬಂದದ್ದು ಒಂದು ಆಗಸ್ಟ್ ಹತ್ತೊಂಬತ್ತು. ಕಳೆದ ಆಗಸ್ಟ್ ಹತ್ತೊಂಬತ್ತರಲ್ಲಿ ಎಲ್ಲಿ ಮಳೆ ಬರಲಿಲ್ಲ.
ಹ್ಮ್.
ನಮ್ಮಲ್ಲಿ ಒಂದು ಮಳೆ ಬಂದು ದೊಡ್ಡ ಅನಾಹುತ ಆಗಿದೆ. ಯಾಕಂತ ಹೇಳಿದರೆ ಒಂದು ನದಿಯ ತಿರುಗಿ ತಿರುಗಿದೆ, ಅದರ ಡೈವರ್ಷನನ್ನು ಚೇಂಜ್ ಮಾಡಿದೆ.
ಹ್ಮ್ ಹ್ಮ್.
ಅಲ್ಲಿ ಅವರಿಗೀಗ ಅವರು ಹೋಗುವಂಥ ಸಂದರ್ಭಗಳು ತುಂಬ ಸಮಯ ಕಷ್ಟ ಸಾಧ್ಯ ಆಗಿತ್ತು. ಅದಕ್ಕೆ ನಾವು ಪಂಚಾಯತಿಯಿಂದ ಸ್ವಲ್ಪ ಅವರಿಗೆ ದುಡ್ಡು ಕೊಟ್ಟು ಅದನ್ನು ಚರಣ ತೆಗೆದು ಇರುವಂಥ ನದಿಯ ಸರಿ ಅದೇ ರೀತಿ ಹಿಂದೆ ಇರುವಂಥ ರೀತಿಯಲ್ಲಿ ಹೋಗುವಂಥ ವ್ಯವಸ್ಥೆ ಮಾಡಿಕೊಟ್ಟಿದ್ದೇವೆ.
ಹ್ಮ್.
ಮತ್ತು ಇಲ್ಲಿ ದಿಡುಪೆ ಅನ್ನುವಂಥದ್ದು ತಂಗೆತ್ಪಲ್ಲಿ ಹೋಗುವಂಥ ರಸ್ತೆ ಇದೆ. ಅದು ನಾವು ತಡೆಗೋಡೆಲ್ಲ ಮಾಡಿದ್ದೇವೆ.
ಹ್ಮ್.
ನಮ್ಮ ಪಂಚಾಯತ್ ಎಷ್ಟು ಆಗ್ತದೆ ಅಷ್ಟು ದೃಷ್ಟಿ ಮಾಡಿದ್ದೇವೆ. ಅದು ಫುಲ್ಲು ಬಂದು ಕೊಚ್ಚಿಕೊಂಡು ಹೋಗಿದೆ. ಕಳೆದ ಅದು ವಿಪರೀತ ಎಲ್ಲಿ ಬರಲಿಲ್ಲ ಆ ಥರದ ಒಂದು ಸನ್ನಿವೇಶ ಸೃಷ್ಟಿಯಾಗಿದೆ.
ಹ್ಮ್ ಹ್ಮ್.
ಮತ್ತು ಹಿಂದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನು ತಡೆಗೋಡೆ ನಿರ್ಮಾಣ ಮಾಡಿದ್ದಾರೆ, ಅದೆಲ್ಲ ಕೊಚ್ಚಿಕೊಂಡು ಹೋದಂಥ ಘಟನೆಗಳು ನಮ್ಮಲ್ಲಿ ಕಳೆದ ವರ್ಷ ನಡೆದಿದೆ.
ಹ್ಮ್. ಓಕೆ. ಈಗ ಒಟ್ಟು ಈ ಮಿತ್ತಬಾಗಿಲಿನಲ್ಲಿ ಎಲ್ಲೆಲ್ಲಿ ಅಂತಹ ಜಾಗ ಇದೆ ಅಂತ ಹೆಚ್ಚಾಗಿ?
ಈಗ ನಮ್ಮಲ್ಲಿ ಇಲ್ಲಿ ಭಾರಿ ಫ್ಲಡ್ ಆಗುವಂಥ ಏರಿಯಾ ಅಂತ ಹೇಳಿದರೆ ನಮ್ಮಲ್ಲಿ ದೇಂತೊಟ್ಟು, ಪಾದೆ, ಮತ್ತು
ಹ್ಮ್. ಹ್ಮ್.
ಕಲ್ ಕಲ್ಲೋಡೆ,
ಇಲ್ಲಿ ಕಲ್ಲೊಳೆ, ಕುಕ್ಕಾವು, ಮತ್ತು ಇಲ್ಲಿ
ಹ್ಮ್.
ಶಿರ್ಲ.
ಶಿ ಇಲ್ಲಿ ತಂಗೆತ್ತಿಪಲ್, ಶಿರ್ಲ, ದಿಡುಪೆ ದಿಡುಪೆ ದಿಡುಪೆಯಲ್ಲಿ ಅಲ್ಲಿ ಏನಾಗಿದೆ ಅಂತಂದು ನಮ್ಮ ಎಮ್ ಐ ಅವರದ್ದು ಮೈನರ್ ಇರಿಗೇಷನ್ ಅವರೊಂದು ವೆಂಟು ಡ್ಯಾಮ್ ಹಿಂದೆ ಕಟ್ಟಿದ್ರು.
ಹ್ಮ್.
ಅದಕ್ಕೆ ಹಲಗೆ ಆಗ್ತಾ ಇಲ್ಲ. ಅದಕ್ಕೆ ವೆಂಟಿ ಸಣ್ಣ ಸಣ್ಣ ವೆಂಟ್ ಇರುವಂಥದ್ದಲ್ಲ, ಅದೆಲ್ಲ ದೊಡ್ಡದು ಕಾಡು ಇರುವುದಲ್ವ, ಮರ ಬಂದಲ್ಲಿ ಸಿಕ್ಕಿಕೊಳ್ತದೆ.
ಹ್ಮ್.
ಅದರಲ್ಲಿ ಮರ ಸ್ಟಾಕ್ ಆದಾಗ ನೀರು ಮೇಲ್ಗಡೆ ಫ್ಲೋ ಆಗ್ತದೆ, ಆಗ ಫ್ಲಡ್ ಆಗ್ತದೆ. ಇದು ಕೂಡ ಒಂದು ಕಳೆದ ವರ್ಷ ಆದಂಥ ಘಟನೆಗಳು.
ಹ್ಮ್ ಹ್ಮ್. ಓಕೆ. ಏನು ಈ ವರ್ಷ ಯಾವುದೇ ಅನಾಹುತ ಆಗದಂತೆ ಎಲ್ಲ
ನಾವು ದೇವರಲ್ಲಿ ಅದನ್ನೇ ಕೇಳೋದು. ಯಾಕಂತೇಳಿ ನಮ್ಮಲ್ಲಿ ಆ ಕಳೆದ ವರ್ಷ ನಮಗೆ ಒಂದು ಇದು ಖುಷಿ ಇತ್ತು. ಯಾಕಂತೇಳಿ ಬೇರೆಲ್ಲ ಫ್ಲಡ್ ಆಗುವ ಸಂದರ್ಭದಲ್ಲಿ ಜೂನ್ ಜುಲೈಯಲ್ಲಿ ಆಗುವಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಆಗಲಿಲ್ಲ, ನಾವು ಖುಷಿಯಲ್ಲಿದ್ದೆವು, ನಮ್ಮಲ್ಲಿ ಆಗುವುದಿಲ್ಲ ಅಂತೇಳಿ. ಆದರೆ ಆಗಸ್ಟ್ ಹತ್ತೊಂಬತ್ತಕ್ಕೆ ದೊಡ್ಡ ಒಂದು ಪ್ರವಾಹ ಆಗಿ ಹೋಯಿತು. ಈ ವರ್ಷ ಕೂಡ ಆಗಬಾರ್ದು, ದೇವರ ದಯದಲ್ಲಿ ಆಗಬಾರ್ದು ಅಂತ ನಾವು ದೇವರಲ್ಲಿ ಬೇಡ್ಕೊಳ್ತಾ ಇರೋದು.
ಜಿಲ್ಲಾಧಿಕಾರಿಯವರು ಈ ಮಳೆ ಸಂದರ್ಭದಲ್ಲಿ ಆಗುವ ಅನಾಹುತ ತಪ್ಪಿಸೋಕ್ಕೋಸ್ಕರ ಒಳ್ಳೆಯ ಕ್ರಮ ಕೈಗೊಂಡಿದ್ದಾರೆ ನಿಜ. ಆದ್ರೀಗ ಮಿತ್ತಬಾಗಿಲಲ್ಲಿ ಇದೀಗ ಇರುವಂಥ ಜಾಗ ಪುನರ್ವಸತಿ ಕೇಂದ್ರ.
ಎಲ್ಲೆಲ್ಲಿ ಫ್ಲಡ್ ಆಗುತ್ತೋ ಅಥವಾ ಎಲ್ಲೆಲ್ಲಿ ಅನಾಹುತ ಆಗುತ್ತೋ, ಗುಡ್ಡ ಕುಸಿತ ಆಗುತ್ತೋ ಅಂತಹ ಮನೆಗಳ ಗುರುತಿಸಿಕೊಂಡು ಅವರಿಗೆ ಈ ಜಾಗವನ್ನು ಕೊಡಲ ಕೊಡಲಾಗಿದೆ. ಆದರೆ ಈ ಜಾಗ ಹೇಗಿದೆ ನೋಡಿ, ನಿಜ ಕೂಡ ಇಲ್ಲಿ ವಸತಿ ಮಾಡಿಗೆ ಆಗುತ್ತಾ? ನಿಜ ನಾವು ವಾಸ್ತವವಾಗಿ ನೋಡೋದಾದ್ರೆ ಅವರು ಇರುವಂಥ ಮನೆ, ಈಗ ಇರುವಂಥ ಮನೆ ತುಂಬ ಕ್ಷೇಮವಾಗಿದೆ. ಆದರೆ ಇಲ್ಲಿ ನೋಡಿದಾಗ ಇದೇ ತುಂಬ ಡೇಂಜರಸ್ ಅನ್ನುವಂಥ ಸ್ಥಿತಿಯಲ್ಲಿದೆ, ಅಪಾಯಕಾರಿ ಜಾಗ ಇದೆ. ಇದು ಕೂಡ ಗುಡ್ಡಗಾಡು ಪ್ರದೇಶ, ಬಹಳ ಎತ್ತರ ಪ್ರದೇಶ. ಇಲ್ಲಿ ಒಟ್ಟು ಮೂವತ್ತು ಅಂದಾಜು ಸುಮಾರು ಮೂವತ್ತೆರಡು ಸೆನ್ಸ್ ಜಾಗವನ್ನು ಈ ಪುನರ್ವಸತಿ ಕೇಂದ್ರವಾಗಿ ಇಲ್ಲಿ ಸರ್ಕಾರ ನಿಗದಿಪಡಿಸಿಬಿಟ್ಟು ಅವರಿಗೆ ತಲಾ ಐದೈದು ಲಕ್ಷ, ಒಂದೊಂದು ಮನೆಯವರಿಗೆ ತಲಾ ಐದೈದು ಲಕ್ಷ ರೂಪಾಯಿಯಾಗಿ ಕೊಟ್ಟು ಇಲ್ಲಿ ಮನೆ ನಿರ್ಮಾಣವನ್ನು ಮಾಡಿಕೊಡೋಕೆ ಎಲ್ಲ ಅವಕಾಶ ಮಾಡಿ ಕೊಟ್ಟಿದೆ. ಆದರೆ ಇಲ್ಲಿ ನೋಡಿದಾಗ ಕೆಲವು ಮಂದಿ ಹೇಳ್ತಾ ಇದ್ರು, ನಮಗೆ ಓಕೆ ಅಲ್ಲಿ ವಸತಿ ಕೇಂದ್ರವನ್ನು ಮಾಡಿಕೊಟ್ಟಿದೆ ನಿಜ, ಆದರೆ ಅಲ್ಲಿ ಹೋಗೋದಾದ್ರೂ ಹೇಗೆ, ಅಲ್ಲಿ ವಾಸ್ತವ್ಯ ಹೇಗೆ, ಅದು ಗುಡ್ಡ ಪ್ರದೇಶ, ಹತ್ತಿರ ಅಲ್ಲಿ ಏನೂ ಇಲ್ಲ, ವ್ಯವಸಾಯ ಮಾಡೋಕ್ಕಾಗೋದಿಲ್ಲ, ಕೃಷಿ ಮಾಡೋದಕ್ಕಾಗೋದಿಲ್ಲ, ಯಾವುದೇ ಒಂದು ಆಧಾರ ಸ್ತಂಭ ಇರೋದಿಲ್ಲ. ನಾವೀಗ ಇರುವ ಮನೆಯನ್ನು ಬಿಟ್ಟು ಅಲ್ಲಿ ಹೋದರೆ ನಾವು ಉಪವಾಸ ಇರಬೇಕಾಗುತ್ತೆ. ಜೊತೆಗೆ ಅಲ್ಲಿ ಕೂಡ ನಮಗೆ ನಿದ್ದೆ ಮಾಡುವಂತಹ ಸಂದರ್ಭ ಕೂಡ ಇಲ್ಲ, ಯಾಕಂದರೆ ಭಯದಿಂದ ನಾವು ನಿದ್ದೆ ಮಾಡಬೇಕಾಗುತ್ತೆ. ಅಂಥ ಪ್ರದೇಶವನ್ನು ನಮಗೆ ಕೊಟ್ಟಿದ್ದಾರೆ ಅನ್ನೋದು ಮಾತು ಕೂಡ ಅವರು ಹೇಳ್ತಾ ಇದ್ರು. ಅದಕ್ಕೆ ಸಾಕ್ಷಿಯಾಗಿ ನಾವು ಕೂಡ ತೋರಿಸ್ತಾ ಇದ್ದೀವಿ ಜಾಗ ಹೇಗಿದೆ ಅಂತ ಹೇಳಿದ್ರೆ, ನಿಜ ಕೂಡ ಅಪಾಯಕಾರಿ ಜಾಗ ಇದು, ಗುಡ್ಡಗಾಡು ಪ್ರದೇಶ, ಬಹಳ ಎತ್ತರದ ಜಾಗ. ಹಂತ ಹಂತವಾಗಿ ಇಲ್ಲಿ ಮೇಲ್ಗಡೆ ಮನೆಯನ್ನು ಕಟ್ಟಲಾಗಿದೆ. ಆದರೆ ಒಂದು ವೇಳೆ ಜೋರಾದ ಮಳೆ ಬಂದ ಸಂದರ್ಭದಲ್ಲಿ ಇಲ್ಲಿ ಕೂಡ ಬಹಳ ಅಪಾಯಕಾರಿಯ ಆಗುವಂತಹ ಸಂದರ್ಭ ನಮಗೆ ಹೆಚ್ಚಿನ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈ ನಡೆದುಕೊಂಡು ಹೋಗೋ ದಾರಿ ನೋಡ್ಬೋದು ನೀವು, ಬಹಳ ಎತ್ತರ ಜಾಗ ಇದು. ಇಲ್ಲಿ ಯಾವುದೇ ವಾಹನ ಅಂತ ಓಡಾಡೋಕ್ಕೆ ಸಾಧ್ಯನೇ ಇಲ್ಲ, ಅಂತಹ ರಸ್ತೆ ಇದೆ. ಹಾಗಾದರೆ ಈ ಪುನರ್ವಸತಿ ಕೇಂದ್ರ ಮಾಡಿಕೊಡುವಂಥ ಕೆಲಸ ಓಕೆ, ಎಲ್ಲರೂ ಕೂಡ ಶ್ಲಾಘನೀಯ ಕೆಲಸ, ಅವರ ಆ ಜೀವಹಾನಿ ತಪ್ಪಿಸ್ಕೋಸ್ಕರ ಮಾಡುವಂಥ ಕೆಲಸ. ಆದರೆ ಆ ಜಾಗ ಕಂಡುಹಿಡಿಯುವಂಥ ಕೆಲಸ ಮಾತ್ರ ಇದು ತುಂಬ ದೊಡ್ಡ ತಪ್ಪಾಗಿದೆ. ಅವರು ಫೈಂಡ್ ಔಟ್ ಮಾಡಿರುವಂಥ ಈ ಜಾಗ ನಿಜ ಕೂಡ ಅದು ರಾಂಗ್ ಡಿಸಿಷನ್ ಅಂತ ನಾವು ಹೇಳ್ಬೋದು. ಅದಕ್ಕೆ ಸಾಕ್ಷಿಯಾಗಿ ಈ ರಸ್ತೆ ನೀವು ನೋಡ್ಬೋದು, ಬಹಳ ಎತ್ತರ ಜಾಗ ಇದು. ಇಲ್ಲಿ ಓಡಾಡೋದು ಹೇಗೆ, ವಾಹನ ಹೋಗೋದು ಹೇಗೆ, ಎಲ್ಲ ಕೂಡ ನಿಮಗೆ ಸಾಕ್ಷಿಯಾಗಿ ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೋಡ್ಬೋದು ಮನೆ ನಿರ್ಮಾಣ ಆಗಿದೆ, ಅದ್ರಲ್ಲಿ ಯಾರು ಕೂಡ ವಾಸ ಮಾಡ್ತಾ ಇಲ್ಲ. ಅದಕ್ಕೆ ಕಾರಣ ಇಷ್ಟೇನೆ, ಈ ಜಾಗದಲ್ಲಿ ನಾವು ವಾಸ ಮಾಡಿದ್ರೆ ನಾವು ಬದುಕುದು ಹೇಗೆ, ಯಾವ ಧೈರ್ಯವನ್ನು ಇಟ್ಕೊಂಡು ನಾವು ಇಲ್ಲಿ ಬದುಕಬಹುದು? ಮಳೆ ಬಂದಂಥ ಸಂದರ್ಭದಲ್ಲಿ ನಮ್ಗೆ ಇಲ್ಲಿ ವಾಸ್ತವ್ಯ ಮಾಡೋಕ್ಕೆ ಆಗೋದೇ ಇಲ್ಲ, ಭಯ ಇದೆ ಅನ್ನುವಂಥ ಮಾತನ್ನ ಕೂಡ ಅನೇಕ ಗ್ರಾಮಸ್ಥರು ಹೇಳ್ತಾ ಇದ್ರು.
ಕಳೆದ ಐದು ವರ್ಷದ ಹಿಂದೆ ಒಂದು ಐದು ಲಕ್ಷ ವೆಚ್ಚದಲ್ಲಿ ಕೆಲವೊಂದು ಸೈಟ್ ಅನ್ನು ನಿಗದಿಪಡಿಸಿದ್ರಿ, ಅಂದ್ರೆ ಅಲ್ಲಿ ಹೋಗಿ ನೀವು ಶಿಫ್ಟ್ ಆಗಿ ಆ, ಪುನರ್ವಸತಿ ಕೇಂದ್ರ ಅಂತ. ಆದ್ರೆ ನಾವು ಮಿತ್ತ ಬಾಗಿಲಿಗೆ ಹೋಗಿದ್ವಿ. ಅಲ್ಲಿ ಹೋದಾಗ ನಮ್ಗೊಂದು ಕೆಲವೊಂದು ಗ್ರಾಮಸ್ಥರ ದೂರು ಬಂತು, ನಾವು ಇರುವಂತ ಜಾಗ ಸ್ವಲ್ಪ ಸೇಫ್ ಆಗಿದೆ, ಆದ್ರೆ ಎಲ್ಲಿ ನಮ್ಗೆ ಸೈಟ್ ಕೊಟ್ಟಿದಾರೋ, ಮನೆ ನಿರ್ಮಾಣ ಮಾಡಿದಾರೋ ತುಂಬಾ ಡೇಂಜರಸ್ ಸ್ಪಾಟ್, ಅಂದ್ರೆ ಗುಡ್ಡದ ಮೇಲ್ಗಡೆ ಇದೆ ಅಂತ. ಸೊ ಇದ್ರ ಬಗ್ಗೆ ಅದು ನೀವೇ ಒಂದು ಸೈಟ್ ನ ಅದು ನಿಗದಿಪಡಿಸಿ ಕೊಟ್ಟಿರ್ತೀರಲ್ವಾ ಅಂತ ನನ್ನ ಒಂದು ಮಾಹಿತಿ ಇದೆ. ಸೊ ಇದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು?
ಹೌದು, ಈ ಹಿಂದೆ ಗಣೇಶ್ ನಗರಲ್ಲಿ ಅತಿಯಾದ ಏನು ಫ್ಲಡ್ಸ್ ಬಂದು ಮತ್ತೆ ಅದು ತುಂಬಾ ದೊಡ್ಡ ಬೆಟ್ಟ ಇರೋದ್ರಿಂದ ಕ್ರ್ಯಾಕ್ ಕಂಡಾಗಿ ಅಲ್ಲಿಂದ ಶಿಫ್ಟ್ ಆಗಬೇಕು ಅಂತ ಹೇಳಿ ಪುನರ್ವಸತಿಯಾಗಿ ಈಗ ಬೇರೆ ಕಡೆ ಸೈಟ್ಸ್ ಕೊಟ್ಟಿದ್ದಾರೆ.
ಬಟ್ ಅದು ಈ ಬೆಳೆ ಬೆಳ್ತಂಗಡಿನೇ ಗುಡ್ಡಗಾಡು ಪ್ರದೇಶ. ಅದು ತೀ ಈಗ ಕೊಟ್ಟಿರೋ ಸೈಟ್ಸು ಯಾವುದನ್ನು ತೀರಾ ಬೆಟ್ಟದಲ್ಲಿಲ್ಲ, ಸಮ ಮಾಡಿಕೊಂಡು ಅಲ್ಲಿ ಮಾಡ್ಕೋಬೋದು. ನಾನು ಹೋಗಿದ್ದೀನಿ ಅಲ್ಲಿ. ಅಂಥದ್ದೇನಾದರೂ ಅವರು ಸ್ಪೆಸಿಫಿಕಲಿ ಯಾರ್ದೋ ಒಬ್ರದ್ದು ಸ್ವಲ್ಪ ಜನದ್ದು ಆ ರೀತಿ ಆಗಿದ್ರೆ ಅವರು ನಮ್ಗೆ ಹೇಳಿ. ಬಟ್ ಪುನರ್ವಸತಿನೇ ಆಗದೆ ಹಾಗೆ ಅಲ್ಲೇ ಕುತ್ಕೊಳ್ಳೋದು ತಪ್ಪಾಗುತ್ತೆ. ಸೊ
ಓಕೆ, ಬಟ್ ನಾವಲ್ಲಿ ಹೋಗಿದ್ವಿ ಅಂದ್ರೆ ಹೇಗಿದೆ ಅಂತ ಹೇಳಿದ್ರೆ, ನಿಮ್ಗೆ ಹತ್ಬೇಕಾದ್ರೆ ನಾವು ಹೀಗೆ ಹತ್ಬೇಕು.
ಹೌದು,
ತುಂಬಾ ಅಂದ್ರೆ ಸ್ಟೆಪ್ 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 ಮನೆ ಇದೆ, ಒಂದು ಒಂದು ಕೆಳಗಡೆ ಮನೆ ಇದೆ, ಆಮೇಲೆ ಮೇಲೆ ಮೇಲೆ ಮನೆ ಇದೆ. ಆದ್ರೆ ಅದು ಕೂಡ ಪೂರ್ಣವಾಗಿ
ಪುನರ್ವಸತಿ ಆಗಿರೋದು ಯಾರು ಮಾಡಿಲ್ಲ ಇನ್ನು ಮನೆ, ಐದೇ ಜನ ಮಾಡ್ಕೊಂಡಿರೋದು.
ಹೌದು ಹೌದು, ಬಟ್ ಅಲ್ಲಿ ಮನೆ ಪೂರ್ತಿಯಾಗಿ ನಿರ್ಮಾಣ ಇಲ್ಲ, ಒಂದು ಮನೆ ಅಷ್ಟೇ ಕಂಪ್ಲೀಟ್ ಆಗಿದೆ.
ಹೌದು, ಹ್ಮ್ ಈಗ ಇರೋದು ಆಕ್ಚುಲಿ ಸ್ಟೆಪ್ ಸ್ಟೆಪ್ ಅಲ್ಲಿ ಇದ್ದಾರೆ.
ಹೌದು.
ಹ್ಮ್
ಸೊ ಇದು ಯಾಕೆ ಆ ತರ ಆಯ್ತು ಅಂದ್ರೆ ಸೈಟ್ ನೋಡುವಾಗ ಏನಾದ್ರು ನೀವು ನೋಡ್ಬಿಟ್ಟು ಮಾಡಿದ್ರೆ?
ಇಲ್ಲ ಇಲ್ಲ, ಆಗ ಮಾಡಿದ್ದಾರೆ. ನಾನು ಪರಿಶೀ ನಾನು ನೋಡಿದೀನಿ ಅಲ್ಲಿ ಸೈಟ್ಸ್ ನ, ಬಟ್ ಅತಿ ದೊಡ್ಡ ಬೆಟ್ಟ ಇಲ್ಲ ಅದು. ಈ ಕೊಟ್ಟಿರೋ ಸೈಟ್ಸು, ಬಟ್ ಇವ್ರಿರೋಂಥ ತುಂಬಾ ದೊಡ್ಡದಿದೆ.
ಹ್ಮ್
ಇದಿನ್ನೂ ಡೇಂಜರ್ ಇದು, ಅದನ್ನ ನೋಡ್ಬೇಕಾಗುತ್ತೆ ನಾವು.
ಓಕೆ.
ಯಾಕಂದ್ರೆ ಸಮ ಮಾಡ್ಕೋಬೇಕಾಗುತ್ತೆ ಆಮೇಲೆ ಕಟ್ಸ್ಬೇಕಾದ್ರೆ.
ಹ್ಮ್ ಹ್ಮ್ ಬಟ್ ಈಗ ಕಟ್ಸ್ಬೇಕಾದ್ರೆ ಸಮ ಆಗಿಲ್ಲ ಅನ್ನೋ ನಾವು ನೋಡಿದ ಪ್ರಕಾರ ಎತ್ತರ ಎತ್ತರವಾಗಿದೆ.
ಸೊ ಅದನ್ನ ಹೌದು. ಹ್ಮ್.
ನೆಕ್ಸ್ಟ್ ಅದನ್ನ ಏನ್ ಏನ್
ಈಗ ಅವರೆಲ್ಲ ಪುನರ್ವಸತಿ ಮಾಡ್ತಾರೆ ಒಟ್ಟಿಗೆ ಬಂದ್ರೆ ಆ, ನಾವೇನಾದ್ರೂ ಕ್ರಮ ವಹಿಸ್ಬೋದು ಅದ್ರ ಬಗ್ಗೆ.
ಓಕೆ, ಸೊ ನಿಮ್ಗೆ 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 ಈ ದೂರು ಬಂದಿತ್ತು ಗ್ರಾಮಸ್ಥರಿಂದ, ನೋಡಿ ಈಗ ತುಂಬಾ ನಾವು ಅಲ್ಲಿ ಹೋಗಲ್ಲ ಯಾಕಂದ್ರೆ ಅದು ತುಂಬಾ ಡೇಂಜರ್ ಸ್ಪಾಟ್ ಅನ್ನೋ ದೂರು ನಿಮ್ಮ ನಿಮ್ಗೆ ಬಂದಿತ್ತು?
ಆ ಇಲ್ಲ, ನಮ್ಗೆ ಆಕ್ಚುಲಿ ಹಿಂದೆ ಅವ್ರು ಹೇಳ್ತಾ ಇದ್ರು. ಬಟ್ ಆ ರೀತಿ ಇದ್ರೆ ನಾವು ಮತ್ತೆ ಜಿಯಾಲಜಿಸ್ಟ್ ನ ಕರೆಸಿ ಒಂದು ಏನು ವೆರಿಫಿಕೇಶನ್ ಮಾಡಿ, ಇದು ಸೇಫ್ ಅಲ್ಲ ಅಂದ್ರೆ ಮತ್ತೆ ಬೇರೆ ಕಡೆ ಸಮ ಜಾಗ ಹುಡುಕ್ಬೇಕಾಗುತ್ತೆ, ಅಲ್ಲಿ ಮಾಡ್ಬೇಕಾಗುತ್ತೆ.
ಹ್ಮ್ ಹ್ಮ್
ಬಟ್ ಅದೇ ಜಿಯಾಲಜಿಸ್ಟ್ ನ ಕರೆಸಿ ಮಾಡ್ಬೇಕಾಗತ್ತೆ. ಈ ಮತ್ತೆ ಅವ್ರ ಹತ್ರ ನಾವು ಮಾತಾಡ್ತೀವಿ. ಆ, ಈ ಹಿಂದೆ ಆಕ್ಚುಲಿ ಪುನರ್ವಸತಿ ಆಗಿ ಅಂದ್ರೂ ಈಗ ಅಲ್ಲಿ ಶಿಫ್ಟ್ ಆಗ್ಲಿಲ್ಲ, ಈ ಟೈಮಲ್ಲಿ ಆಗ್ತಾರೆ. ಸೊ ಅದಾಗಿಯೂ ಒಬ್ರು ಅಲ್ಲೇ ಮನೆ, ಈಗ ಎಲ್ಲಿ ಜಾಗ ಡೇಂಜರಸ್ ಇದೆ ಅಲ್ಲೇ ಮನೆ ಕಟ್ಟಿ ಅ- ಅಲ್ಲೇ ಇದ್ದಾರೆ.
ಹ್ಮ್
ಸೊ ಅದನ್ನು ಅವ್ರಿಗೂ ತಿಳುವಳಿಕೆ ಹೇಳ್ಬೇಕಾಗುತ್ತೆ ನಾವು ಮುಂದಿನ ದಿನಗಳಲ್ಲಿ. ಸೊ ಅವ್ರಿಗೆ ಯಾವ್ದು ಅಷ್ಟು ವರ್ಷದಿಂದ ಇರ್ತಾರೆ, ನಾವು ಏಕಾಏಕಿ ಕ್ರಮ ವಹಿಸಕ್ಕಾಗಲ್ಲ.
ಅಂದ್ರೆ ಇನ್ನೊಂದು ಅಷ್ಟು ಮೊತ್ತನು ಕೂಡ ಅದು ವೆಚ್ಚ ಮಾಡಿರ್ತೀರಾ, ಅದು ಒಂದು ವೇಸ್ಟ್ ಅಂತ ಅನ್ಸುತ್ತಲ್ವಾ ಅಂತ ನಾವು.
ಹೌದೌದು, ಇಲ್ಲ ಅವ್ರಿಗೆ ಸೈಟ್ಸ್ ಮಾಡಿ ಕೊಟ್ಟಿದ್ದಾರೆ. ಆ, ಒಂದು ಆ, ಈಗ ಲ್ಯಾಂಡ್ ಅಲಾಟ್ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಅವ್ರಿಗೆ ಲ್ಯಾಂಡ್ ಸಮಂಜಸ ಅಲ್ಲ ಅಂದು ಜಿಯಾಲಜಿಸ್ಟ್ ಏನಾದ್ರು ರಿಪೋರ್ಟ್ ಕೊಟ್ರೆ ನಾವು ಬೇರೆ ಕಡೆ ಒಂದು ಮಾಡೋದಕ್ಕೆ ಅದೇ ರೂಪದಲ್ಲಿ, ಯಾಕೆಂದ್ರೆ ನಾವೆಲ್ಲೇನು ಕನ್ಸ್ಟ್ರಕ್ಷನ್ ಮಾಡಿಕೊಟ್ಟಿಲ್ಲ, ಸಮ ಮಾಡಿ ಕೊಟ್ಟಿಲ್ಲ.
ಹ್ಮ್ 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 ಹ್ಮ್
ನೆಕ್ಸ್ಟ್ ಫ್ಯೂಚರಲ್ಲಿ if they are agreeing to come there, ಆ ರೀತಿಯಲ್ಲಿ ಫಂಡ್ಸ್ ರಿಲೀಸ್ ಆದ ತಕ್ಷಣ ನಾವು ಇದು ಮಾಡ್ತೀವಿ.
hmm ಓಕೆ, ಸೊ ಆ ಜಾಗ ನೆಕ್ಸ್ಟ್ ಏನ್ ಮಾಡ್ಬೋದು ಮತ್ತೆ ಅಂತ? ಈಗ ಅಲ್ಲಿ ಮನೆ ಇದೆ, ಜಾಗ ಸೈಟ್.
ಅಲ್ಲ, ರಿಸರ್ವ್ ಯಾಕೆ ಅಂದ್ರೆ ಅಲ್ಲಿ ಅದು ತುಂಬಾ ಡೇಂಜರಸ್ ಸ್ಪಾಟ್ಸ್ ಒಂದು ಓಹ್, ತೀರಾ ಮೇಲ್ ಕೊಟ್ಟಿರೋರ್ದು ಇರ್ಬೋದು, ಬಟ್ ಎಲ್ಲಾರ್ದು ಆಗಿಲ್ಲ. ನನ್ನ ನಾನ್ ನೋಡಿರೋದು ಈ ಈ ಬೆಟ್ಟದ್ಕಿಂತ ಅದು ಎಷ್ಟೋ ಪರವಾಗಿಲ್ಲ.
ಹ್ಮ್
ಈಗ ನಾವು ಮೊನ್ನೆ ಫೀಲ್ಡ್ ಅಲ್ಲಿ ಹೋದಾಗ ಮ್ಯಾಕ್ಸಿಮಮ್ ಎಲ್ಲಾನು ಸ್ಟೆಪ್ಸ್ ಅಲ್ಲೇ ಇರೋದು, ನಮಗ್ ಗೊತ್ತಾಗಲ್ಲ. ಬಟ್ ಒಳಗ್ ಹೋದಾಗ ರೋಡ್ ಪಕ್ಕ ಗೊತ್ತಾಗಲ್ಲ, ರೋಡ್ ರೋಡೇ ಇನ್ನೊಂದು ಡೌನ್ ಅಲ್ಲಿ ಎತ್ತರದಲ್ಲಿ ಇರುತ್ತೆ, ಅದ್ರ ಮೇಲೆ ಮನೆ ಇರ್ತವೆ ಇಲ್ಲಿ.
ಹ್ಮ್
ಸೊ ಅದನ್ನು ನೋಡ್ಬೇಕಾಗುತ್ತೆ, ಯಾಕಂದ್ರೆ ಎಲ್ಲಾನು ಸಮ ಮಾಡ್ಕೊಂಡು ಹೋಗಕ್ಕಾಗಲ್ಲ.
ತಹಶೀಲ್ದಾರ್ ಹೇಳೋ ಪ್ರಕಾರ ಏನೀಗ ಆ ಮಿತ್ತ ಬಾಗಿಲಲ್ಲಿ ದೂರ ಇದೆ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ, ಆದ್ರೆ ಅವರ ಪ್ರಕಾರ ಅದು ಅಷ್ಟು ಅಷ್ಟೊಂದು ಡೇಂಜರ್ ಸ್ಪಾಟ್ ಅಲ್ಲ. ಒಂದು ವೇಳೆ ಅಲ್ಲಿ ಒಂದು ಭೂತಜ್ಞರಿಂದ ಅದನ್ನೊಂದು ಪರಿಶೀಲನೆ ಮಾಡಿ ಎಲ್ಲಾದ್ರೂ ಅದು ಕೂಡ ಡೇಂಜರ್ಸ್ ಅಂತ ಆದಾಗ ಅವ್ರಿಗೆ ಬೇರೆ ವ್ಯವಸ್ಥೆ ಕಲ್ಪಿಸಿಕೊಡ್ತೀವಿ ಅಂತ ಮಾತನ್ನು ಕೂಡ ಇವರು ಹೇಳ್ತಾ ಇದ್ದಾರೆ. ಆಯ್ತು, ಜೊತೆ ಶ್ರೇಯ್ ಶೆಟ್ಟಿ, suddinewsbelthangady.